ಮಕ್ಳು ಮರಗಳು ಇರ್ತಾವ ಮಜಾ.
ಬಾಯಿ ತೆರೆದ ಎತ್ತ ಈಗ ಗೊತ್ತದ ಹಿಂಗೆ ಅದ ಹೋದ್ರ ಹೋತದ ಮಂಜಿನ
ಬಸ್ ಅಂತ ಬಂತು ಅಂಜಿ ಹೊಡೆಯನೇ ಹೊಡೆಯೋದಿಲ್ಲ.
ಆ ನಾಯಿ ಬರ್ತದ ಬೋತ.
ಇದೇ ಮನೆ ಎಂಟ ಇದು ಮೂರು ವರ್ಷಲಿದ್ದ ಅದು ಎಂಟು ಮೂರು ವರ್ಷಲಿದ್ದ ಎಂಟು ಆಡುಗಳು ಕಲಸಾಗ್ಯಾವ್ರಿ. ನಾಯಿಗೆ ಸ ಕಲಸಾಗ್ಯಾವ. ಮತ್ತು ಓಸು ಇದು ಓಸು ಮೊಸಳೆ ನಮ್ಮ ಪಕ್ಕದಾಗ ಅವ್ರಿ ನೀರು ಇರ್ಲಿ ಅದು ಗದ್ದೆಗೆ. ಮತ್ತು ಇವು ಗದ್ದೆ ನೀರು ಬಸ್ಯಾಕ ಈ ತಗ್ಗುಗಳಿಗೆ ನಿಂತದಕ್ಕೆ ಮೊಸಳೆ ಯಾರು ಹಿಡ್ದಿಲ್ಲ. ಅದು ಅದು ದೊಡ್ಡದಾಗೈತೆ ರೀ. ಯಾರು ಹೊಡ್ಯಕ್ಕೆ ಆಗೋದು ಹೊಡ್ರು ಬ ಅಡ್ಡಲ್ದ ಹೆಣ್ಮಕ್ಳು ಸಮೇತಾಗ ಇಲ್ಲಿ ಬುಟ್ಟ ಅಂಜಿ ಕೇಸಿ ಮನ್ಯಾಗ ಮಕ್ಕಂಗೆ ಆಗ್ಯದ್ರಿ. ಏನಿಲ್ಲ, ಇದಕ್ಕೆ ಕಲಾಸು ಎಂಟು ಆಡುಗಳು ಹೋಗ್ಯಾವ. ಮತ್ತು ನಾಯಿಗಳ ಕ ಕಲಸು, ಮತ್ತು ಇದು ಹಂದಿಗಳ ಕಲಸು. ಯಾರ್ಯಾರು ಏನು ಮಾಡೋಕ್ಕಾಗಲ್ರಿ. ನಾನು ಲಾಸ್ಟ್ ಮನೆಯಾಗ ಸಿ ತಿಮ್ಮಪ್ಪರ್ರಿ ನಾನು. ಈಗ ಎಂಟು ಆಡು ಹೋಗ್ಯಾವ್ರಿ, ಹದಿನೈದು ನಾಯಿ ಕಲಸಾಗ್ಯಾವ, ಹದಿನೈದು ನಾಯಿನೂ ಹೋಗ್ಯಾರ್ರಿ. ಮತ್ತು ಇದು ಹಂದಿಗಳ್ನ ಕಲಸ ಹುಡುಗರು ಸಣ್ಣ ಕುಂತಿರ್ತಾರೆ ಇಲ್ಲಿ.